ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜೀವನ ಅಂದ್ರೆ ಕೆಲವೊಂದು ಕೆಲಸ, ಜವಾಬ್ದಾರಿಗಳು, ಇದರ ಮಧ್ಯೆ ಕೆಲವೊಂದು ಸಂಬಂಧಗಳು ಮೌನವಾಗಿ ದೂರ ಆಗತ್ತಾ ಹೋಗುತ್ತೆ. ಇವತ್ತು ಆ ಮೌನವನ್ನು ಮುರಿಯುವಂತಹ ದಿನ. ತುಂಬಾ ದಿನಗಳ ನಂತರ ನನ್ನ ಹಳೆಯ ಸ್ನೇಹಿತೆಯನ್ನು ನೋಡ್ತಾ ಇದ್ದೀನಿ. ಸಮಯ ಸಿಗ್ಲಿಲ್ಲ, ಹಾಗಂದ್ರೆ ಮನ್ಸಿರ್ಲಿಲ್ಲ ಅಂತಲ್ಲ, ಬದುಕಿನ ರೀತಿ ಹಾಗಿದೆ ಅಷ್ಟೆ. ನಿಮ್ಗೂ ಇಂತಹ ಸ್ನೇಹಿತರಿದ್ದಾರಾ? ಅಂದ್ರೆ ಎಷ್ಟು ವರ್ಷಗಳಾದ್ರೂ ಸಿಕ್ಕಾಗ ಏನು ಬದಲಾಗದಂತೆ ಅನ್ಸಿದವರು ಹೀಗೆ ಇದ್ರೆ ಕಮೆಂಟ್ ಮಾಡಿ. ಇವತ್ತು ನಾವು ಹೋಗ್ತಿರುವಂತಹ ಜಾಗ ಸಾಮಾನ್ಯವಾದಂತಹ ಕೆಫೆ ಅಲ್ಲ. Live Kannada music, open garden vibe ಇದೆ, ಮನಸ್ಸಿಗೆ ಶಾಂತಿ ಕೊಡುವಂತಹ ಪ್ಲೇಸ್ ಇದೆ Silaa Garden Cafe. ಇದರ ಬಗ್ಗೆ ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇಲ್ಲಿ ಒಳಗೆ ಕಾಲಿಟ್ಟ ಕ್ಷಣದಿಂದಲೇ ಒಂಥರ ಕಾಮ್ ಆಗಿ ಫೀಲ್ ಆಗತ್ತೆ. Greenery, lights, open space, city ಮಿಡ್ಲಲ್ಲೇ ಪ್ರಕೃತಿಯನ್ನು ಅಪ್ಪಿಕೊಂಡಂತಹ ಅನುಭವ. ಇದಿರೋದು ಮಲ್ಲೇಶ್ವರಂ, ಬೆಂಗಳೂರಲ್ಲಿ. ಅವಳನ್ನು ನೋಡಿದ ತಕ್ಷಣ ಎಷ್ಟೋ ವರ್ಷಗಳ ಗ್ಯಾಪ್ ಅನ್ನೋದೇ ಮರ್ತೋಯ್ತು. ಹಳೆಯ ದಿನಗಳು, ಕಾಲೇಜ್ ಮಾತುಗಳು, ನಗು, ತಮಾಷೆ ಎಲ್ಲವೂ ಒಂದೇ ಕ್ಷಣದಲ್ಲಿ ಕಮ್ಬ್ಯಾಕ್ ಆಯ್ತು. ಒಂದು ಗಂಟೆ ಲೈವ್ ಜಾಮಿಂಗ್, ಕನ್ನಡ ಮೆಲೋಡಿ ಹಾಡುಗಳು ಹೃದಯದೊಳಗೆ ನೇರವಾಗಿ ತಲುಪಿಬಿಟ್ಟವು. ಕೆಲವು ಹಾಡುಗಳಿಗೆ ಕಣ್ಣು ಒದ್ದೆಯಾಯ್ತು, ಇನ್ನು ಕೆಲವು ಹಾಡುಗಳಿಗೆ ಕಾಲೇ ಕುಣಿಯಿತು. ಇಲ್ಲಿ ಆಡಿಯನ್ಸ್ ಅಲ್ಲ, ಎಲ್ಲರೂ ಪರ್ಫಾರ್ಮೆನ್ಸ್ ಅನ್ನೋ ಫೀಲಿಂಗು. ಅದೇ ರೀತಿ ಇಲ್ಲಿರುವವರು ನಮ್ಮ ಫ್ರೆಂಡ್ಸ್ ಅನ್ನುವಂತಹ ಫೀಲಿಂಗೇ ಆಗತ್ತೆ. ಇನ್ನು ಈ ಸಂಗೀತದ ಜೊತೆಗೆ coffee, snacks, slow talk, deep silence. ಈ ಮೊಮೆಂಟ್ ಅಂದ್ರೆ ಲಕ್ಸುರಿ ಅಂತಲ್ಲ, ಇದೊಂಥರ ಬ್ಲೆಸ್ಸಿಂಗ್ ಇದ್ದ ಹಾಗೆ.
ಆಡಿಯನ್ಸ್ ಕನೆಕ್ಟ್ ಆಗ್ಬಿಟ್ರೆ ಆ ಒಂದ್- ಆ- ಆ ಮೊಮೆಂಟ್ ಇದೆ ಗೊತ್ತಾ, ಅದು ಪೀಕ್ ಅಲ್ಲಿ ಇರುತ್ತೆ ಯಾವಾಗ್ಲೂ. ಅಂದ್ರೆ ಒಂದ್ ಒಳ್ಳೆ ವೈಬ್ ಕ್ರಿಯೇಟ್ ಆಗುತ್ತಲ್ಲ ಅಲ್ಲಿ, ಅದೇ ದೊಡ್ಡದು, ಅದೇ ಮ್ಯೂಸಿಕ್ ಅಂತ ಹೇಳೋದು. But thank you so much.
Hello hello girls. ಹೌದು, ಮತ್ತೆ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ಮ್ಯೂಸಿಕ್ ಆಯ್ತು, ನಂತರ ನಮ್ಮ ಹೊಟ್ಟೆ ಮಾತಾಡ್ತಿತ್ತು. ನಾನು ಬಿರಿಯಾನಿ ತಗೊಂಡೆ, ಅವಳು ಪರೋಟ ಮತ್ತೆ ಚಿಕನ್ ತಗೊಂಡ್ಲು.
ನೀರು ದೋಸೆ
ಸೈಡ್ಸ್ ಏನಾದ್ರು?
ಸೈಡ್ಸ್ ಬೇಕಾ?
ಕಬಾಬು, ಲಾಲಿಪಾಪು, ಗುಂಟೂರು ಚಿಲ್ಲಿ ಪೆಪ್ಪರ್.
ಕಬಾಬ್, ಲಾಲಿಪಾಪ್ ಏನಾದ್ರು ಬೇಕಾ?
ನೋಡಿ, ಯೋಚನೆ ಮಾಡಿ.
ಆರ್ಡರ್ ಮಾಡ್ದ ಫುಡ್ ಸಮ ತಿನ್ಪುನಿ ಬೊಕ್ಕ ವೆಯ್ಟ್ ಜಾಸ್ತಿ ಆಗ್ತದೆ. ಉಲಯ ದೊನ್ನೆ ಬಿರಿಯಾನಿ ಪಂಡ ಗ್ರೀನ್ ಇರ್ತದೆ. ಅದು ಒಂಜೆ ಬಂದಿ, ಎರಡು ಬಂಡನ, ಎರಡು ಜನ ಸಾಕು. ಯಾನ್ ಪರೋಟ ಬಂದೆ, ಅವೇನೆ ಶೇರ್ ಮಾಡ್ಕೊಂಡಿದ್ದಲ್ಲ. ಜಾಸ್ತಿ ಅಂತ.
ಹಳೆಯ ಗಾಸಿಪ್, ಹೊಸ ಡ್ರೀಮ್ ಎಲ್ಲವೂ ಕಾಂಬಿನೇಷನ್ ಆಗೋಯ್ತು. ಇವತ್ತು ನನಗೆ ಒಂದು ಪಾಠ ಕಲಿಸಿತು. ನಾವು ಬ್ಯುಸಿ ಆಗಿರಬಹುದು, ಆದ್ರೆ ಸಂಬಂಧಗಳಿಗೆ ಒಂದು ಸಮಯ ಕೊಡೋದನ್ನ ನಾವು ಮರಿಬಾರ್ದು. ಒಂದು ಗಂಟೆ ಸಂಗೀತ, ಒಂದು ಪ್ಲೇಟ್ ಊಟ, ಒಂದು ಹಳೆಯ ಸ್ನೇಹ, ಇದೇ ಲೈಫ್ ಥೆರಪಿ. ಈ ದಿನವನ್ನು ನಾನು ಯಾವ ಫಿಲ್ಟರ್ ಇಲ್ಲದೆ ನನ್ನ ಮನಸ್ಸಲ್ಲಿ ಸೇವ್ ಮಾಡ್ಕೊಂಡಿದ್ದೀನಿ. Thank you universe ಇಂತಹ ಕ್ಷಣಗಳಿಗೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you friends.